ಆಗಲ್ಲಪ್ಪ, ಯಾವ್ದು ಮದುವೆ ನಡೀತೈತೆ ಡುಮ್ಮನಕ ಡುಮ್ಮಟಕ ಡುಮ್ಮಟಕ ಅಂತಾನೆ. ಇದು ನೋಡ್ತಾ ಇದ್ರೆ ಹ್ಮ್ ನನಗೆ ಮದುವೆ ಊಟ ಅವಮಾನ ಅನ್ನಿಸ್ತಾ ಐತೆ. ಆದ್ರೆ ಯಾರ್ದು ಅಂತಾನೆ ಗೊತ್ತಿಲ್ಲ. ನಾನು ಆ ಕಡೆಗಿಂದ ಬರುವಾಗ ನೋಡ್ಲೇ ಇಲ್ವಲ್ಲ. ಓ ಓಡ್ ಬಂದಲ್ಲ, ಇಳದಲ್ಲೇ ತಗೊಂಡೋಗ್ಬೇಕು ಅಂತಾನ. ಎಲ್ಲೋ ಕಾಣಿಸಿಲ್ಲ, ಗಮನ ಈ ಕಡೆ ಕೊಟ್ಟಿಲ್ಲ ಅನ್ನಿಸ್ತೈತಿ. ಹ್ಮ್ ಹೆಂಗನ ಮಾಡಿ ಮದುವೆ ಒಳಗೆ ಹೋಗ್ಬೇಕಲ್ಲ, ಏನ್ ಮಾಡೋದು? ಓ ಇಲ್ಲೇ ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ. ಫಸ್ಟ್ ನಮ್ಮ ಅಜ್ಜಿ ಕೈ ಗಿಡದಲ್ಲೇ ಕೊಟ್ಟು ಆಮೇಕಿಂದ ಪ್ಲಾನ್ ಮಾಡಿದ್ರೆ ಒಳ್ಳೇದು. ಇಲ್ಲ ಈ ಹುಡುಗನ ಇಳದಲ್ಲೇ ತಾಂಬ ಅಂತ ಕಳ್ಸಿರೆ ಇಂಥ ತಕ ಹೋದ್ನೆಲ್ಲ ಅತ್ಲೇನ ಒಳ್ಳೆ ಬಮ್ಮಜ್ ಬೇವಿನ ಸೊಪ್ಪು ತರಕ್ ಹೋದಂಗೆ. ಏ ಪಾಪ, ಏ ಪಾಸ, ಒಂದ್ ರೋಟ್ ಬಾರಪ್ಪ ಇಲ್ಲಿ. ನಿಮ್ಮ ಮುಂಜಣ್ಣ ಇತ್ತ ಅಂಗಡಿ ಕಡೆಗೆ ಹೋದ, ಅಲ್ಲಿ ಅವನ ಏನನ ಯಾರನ ಜೊತೆಗೆ ಜೊತೆಗಾರ ಸಿಕ್ಕಿರ್ ಮಾತ್ಕಿ ತಾಳ್ಕೊಂಡ್ ನಿಂತವನೆ ನೋಡಿ ಉಗುತ್ ಕರ್ಕೊಂಬೋಗು. ಅರೇ ಕ್ಯಾ ಪುಟ್ಟಂದರಂಗಜ್ಜಿ, ಮಂಜಿದ್ದು ಹಣ್ಣ ಅಂಗಡಿಗೆ ಹೋಗ್ಬಿಟ್ಟು. ಹ್ಞೂ ಕಣಪ್ಪ, ಅಂಗಡಿಗೆ ಹೋಗ್ಯವನೆ, ನೋಡ್ಕೊಂಬಿಡೋ ಅಂದ್ರ ಒಟ ಅವನು ಎತ್ಲನ ಎದ್ಗಿದ್ನ. ಅರೇ ಮಂಜೊಂದು ಹಣ್ಣಾಗೆ ಇಲ್ಲ ಸರಿಗೆ ಇಲ್ಲ ಪುಟ್ಟಂದರಂಗಜ್ಜಿ, ಅಂಗಡಿಗೆ ಹೋಗ್ಬಿಟ್ಟು ಹಂಗೆ ಆ ಲೋಕಂದು ಹಣ್ಣಾಗೆ ಇಲ್ಲ, ಅವ್ರ ಜೊತೆ ಹಟಗೆ ಹಳಕ್ಕೆ ಹೋಗ್ಬಿಟ್ಟಿರ್ತೈತೆ ಬಿಡಿ. ಹಂಗಂತೀಯ ಎಲ್ಲ ಅಂತಾನೆ ಕಣೇಳ ನಮ್ಮ ಪಂಡರ್ ಪಟ್ಟು ಹೋಗಿದ್ರು ಹೋಗಿದ್ದಾನೆ. ಇವತ್ ಬೋರ್ಲಿ ತಡಿ ಇಟ್ಕೊಂಡು ಏರಿಕ್ತೀನಿ. <laughs> ಅರೇ ಪುಟ್ಟಂದೂರಂಗಜ್ಜಿ, ನಮ್ದು ಮಂಜದ್ದು ಹಣ್ಣಾಗೆ ಇಲ್ಲ, ಹಂಗೆಲ್ಲ ಮಾಡೋದಿಲ್ಲ ಪುಟ್ಟಂದೂರಂಗಜ್ಜಿ. ಯಾರ್ದು ಜೊತೆಗೆ ಹಟಗೆ ಹೇಳಕ್ಕೆ ಹೋಗ್ಬಿಡಲ್ಲ. ನಿಮ್ದಿಗೆ ಹೇಳೈತೆ ಇಲ್ಲ, ಹೇಳದು ಹಲೆ ಐ ಹೇಳದರೆ ತಕಂಡಿ ಬಂದ್ಬಿಡಿ ಅಂತ ಅದನ್ನ ತಕಂಡಿ ಬರಕ್ಕೆ ಹೋಗಿರ್ತೈತೆ ಬಿಡಿ ಪುಟ್ಟಂದೂರಂಗಜ್ಜಿ. ನಿಮ್ದಿಗೆ ಟೆನ್ಷನ್ಗೆ ಯಾಕೆ ಮಾಡ್ಕೊಂತೈತೆ? ನಮ್ದು ಮಂಜದ್ದು ಹಣ್ಣಾಗೆ ಇಲ್ಲ ಪುಟ್ಟಂದೂರಂಗಜ್ಜಿ, ಬಾಳ ಬಾಳ ಒಳ್ಳೇದು ಮನ್ಸಾಗೆ ಐತೆ, ಯಾ ಹಂಗೆ ಎಲ್ಲ ಹೋಗೋದಿಲ್ಲ. ಹಾ ಏನದೆ ಪಾಶ ಕೈಲೇನೋ ದೂರ ಹೇಳ್ತಿದ್ದ, ಏ ಏನಂತ ಪಾಶ? ಏನ್ಗೆ ಇಲ್ಲ ಮಂಜಿನ ಹಣ್ಣ, ನಿಮ್ದುಗೆ ಅಂಗಡಿಗೆ ಹತ್ರ ಹೋಗಿತ್ತು ಇಲ್ಲ, ಅದು ಹೇಳ್ತಿತ್ತು ನಮ್ದುಗೆ. ಎಲ್ಲ ಎಲ್ಲ ಮೋಟ್ ಸಾಬ್ರೆ, ಹ್ಮ್ ಇಂಥ ತಕನ ಮುಂದಿಂದು ಅಣ್ಣ ಸರಿ ಇಲ್ಲ, ಯಾರ ಜೊತೆಗೆ ಆಟ ಆಡಕ್ ಹೋಗಿರ್ತಾನೆ ಅಂತಿದ್ದಾನು. ಮುಂಜನ್ ನೋಡ್ತಿದ್ದಲ್ಲೇನೋ ಉಲ್ಟಾ ಹೊಡಿತೀಯಲ್ಲ ನನ್ನ ಮಗನೇ, ಈ ವಯಸ್ಸಿಗೆ ಇಂಥ ಕ್ರಿಮಿನಲ್ ಬುದ್ಧಿ ಐತಲ್ಲ ನಿನಗೆ. ಹ್ಮ್ ಇನ್ನೇನ ದೊಡ್ಡನಾದ್ರೆ ಈ ವಯಸ್ಸು ಮನೆ ಹಾಳು ಮಾಡ್ಚ ಬಾ.
ಹಾ ತಕಳಜೆ ಇಳದೆಲ್ಲ ಕೇಳಿದ್ದಲ್ಲ, ಇಪ್ಪತ್ತು ರೂಪಾಯಿ ಇಷ್ಟ ಬರೋದು. ಕಾಳಜ್ಜ ಒಳ್ಳೆ ಕೊಡಕ್ಕೆ ಬೋಲು ಕಂಜೂಸು. ಹ್ಮ್ ಬ್ಯಾರೆ ಯಾವ್ದನ ಅಂಗಡಿ ಹುಡುಕಬೇಕಿನ್ಮೇಲೆ. ಇಷ್ಟ ಕೊಟ್ಟಿದ್ದು ಯಾಲೆ ಒಂಚೂರು ಬೆಳಗಾವೆ ಅಂತಾನ ಇವನ ಇಸ್ಕೊಂಬಂದೆ. ಏನೋ ಕರಗಿದ್ದಿದ್ರೆ ಅವ ಅಜ್ಜಿಂಗೆ ಕೊಟ್ ಬರಿವೆ. ತಾ ಇಷ್ಟ ಬಂದಿರೋದು, ಹೋಗು.
ಹಾ, ಇದ್ಯಾಕಲ್ಲ ಈ ಸೈಜ್ ತಂದಿದ್ಯಾ? ಇಪ್ಪತ್ತು ರೂಪಾಯಿ ಅವೇ ಇವು? ಎಲ್ಲ ಹತ್ತು ರೂಪಾಯಿ ತಂದು ಇನ್ನತ್ತು ರೂಪಾಯಿ ನೀನೆ ನುಂಗಿದ್ಯಾ ಅಲ್ವೇ?
ಆ ಇವಾಗ ಜಾಗಲ್ಲ ಹಿಂಗಂತೈತೆ. ಆ ತಕಳ ಜೈ, ನೀ ಇನ್ನೊಂದ್ಸತಿ ಏನೋ ಹೇಳ್ ತಕಂಬ ಅಂತಾನ. ಬೇಕಾರೆ ಕಾಳಜ್ಜಿನ ಅಂಗಡಿಗೆ ಹೋಗಿ ಕೇಳು, ನಮ್ಮ ಹುಡುಗ್ ಬಂದಿದ್ನಲ್ಲ ಮಂಜ, ಎಷ್ಟು ರೂಪಾಯಿ ಇಳದೆಲ್ಲ ತಗೊಂಡೋಗಿದ್ದು ಅಂತಾನೆ. ಹಿಂಗೆಲ್ಲ ಹೇಳಂಗಿದ್ರೆ ನಂಗೆ ಏನು ಹೇಳ್ಬೇಡ, ನಾನ್ ತರೋದಿಲ್ಲ ಅಷ್ಟೇನ. ಹ್ಮ್ ಈ ವಜ್ಜಿ ನೋಡು, ಎಸೆಟ್ಕೆ ಅಂತ ತಂದು ಕೊಟ್ರೆ ಇಲ್ದವೆಲ್ಲ ಲಾವಣಿ ಹೊಡಿತೈತೆ. ಹೋಗಜೆ ಜೈ, ಹೋಗಜೆ.
ಅಯ್ಯೋ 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 ಅಯ್ಯೋ, ಮುಷ್ಣಿ ತುದೆಗೆ ಇರ್ತೈತಿ ಸಿಟ್ಟು. ಹ್ಮ್, ತುತ್ತ ಎಸೆಟ್ಕೆ.
ಈ ಮಂಜಿಂದ ಹಣ್ಣ ಮಂಜಿಂದ ಹಣ್ಣ, ಅಂಗಡಿಗೆ ಹೋಗಿತ್ತು ಇಲ್ಲ ನಿಮ್ದು? ಹಾ, ನಮ್ದಿಗೆ ಕುರ್ಕುರೆ ಹೆಂಗೆ ತಂದೈತೆ. ಹ್ಮ್ ಟೀಕಾ ತತ್ತೀನಿ ಟೀಕಾನ. ಕುರ್ಕುರೆ ಕುರ್ಕುರೆ ಏನ್ ನನ್ನ ಮಗ ದುಡ್ಡು ಕೊಟ್ಟು ಬಿಟ್ಟವನೇನೋ ಅಮ್ಮ ಕೇಳ್ತಾ. ತೋಗದಿತ್ಲಿಂದ ಬುಲ್ಡಿಗೆ ಕಿರೆ ಹೊಟ್ಟೆ ಒಳಕ್ ಹೋಗ್ಬೇಕು ಬುಲ್ಡೆ ನನ್ ಮಗನೇ. ಅರೆ ಬಿಡಿ ಮಂಜಿಂದ ಹಣ್ಣ, ನಿಮ್ದು ಅಂಗಡಿಗೆ ಹೋಗಿತ್ತು ಅಂತ ನಮ್ದು ಕೇಳ್ತು, ಅದಕ್ಕೆ ಯಾಕೆ ಕೊಪ್ಪಗೆ ಮಾಡ್ಕೊಂತೈತಿ ನಿಮ್ದು. ಹಾ ಸರಿ ಬನ್ನಿ ಮಂಜಿಂದ ಹಣ್ಣ, ಇವತ್ತು ಸ್ಕೂಲ್ ಸ್ಕೂಲ್ಗೆ ರಜಾಗೆ ಇಲ್ಲ, ಆ ಆಟ ಆಡಕ್ಕೆ ಹೋಗೋಣ ಬನ್ನಿ. ಏ ಆಟ ಆಡಕ್ಕೆಲ್ಲ ಇವತ್ತು ಬರಲ್ಲ ಕಣಪ್ಪ. ಇವತ್ತು ಒಂದ್ ಫಂಕ್ಷನ್ ಐತೆ, ಫಂಕ್ಷನ್ ಮದ್ವೆ, ನನ್ ಮದ್ವೆಗೆ ಹೋಗ್ಬೇಕು. ಅರೆ ಮಂಜುಂದು ಹಣ್ಣ, ಚಾಗೆ ಹೇಳ್ತೈತೆ ಮಂಜುಂದು ಹಣ್ಣ, ನಿಮ್ದು ಮದ್ವೆಗೆ ಹಾಕೈತೆ. ಅರೆ ನಮ್ದುಗೆ ಒಂದು ವಿಷಯ ಹೇಳಿಲ್ಲ ಇಲ್ಲ. ಅರೆ ಕೋನ್ಸ ಹುಡುಗಿ ಲಡ್ಕಿ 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 ಕೋನ್ಸ ಹೇ ಮಂಜುಂದು ಹಣ್ಣ. ತೆಗೆದಿದ್ದರಿಂದ ಪಟ್ಟೆ ಸೇರ್ಸಿಕೆ ಲಡ್ಕಿ ಪಡಕೆ ಬಿಡ್ಬೇಕು ನನ್ ಮಗನೇ. ಲಡ್ಕಿನೇ ಲಡ್ಕಿ ನಂದಲ್ಲ ಕಣೋ ಮದುವೆಲಿ ನಾಯು, ಯಾರ್ದೋ ಒಬ್ರ ಮದುವೆಗೆ ಹೋಗ್ಬೇಕು ಅಂತ ಹೇಳಿದ್ದು. ಅರೆ ಐ ಸಾಚಿ ಮಂಜಿಂದ ಹಣ್ಣ, ಅರೆ ನಮ್ದುಗೆ ಗೊತ್ತಾಗಿಲ್ಲ, ಮಾಲೂಮ್ ನೈ ಹೋಗ ಮಂಜಿಂದ ಹಣ್ಣ. ಪಾಶ, ನಾನು ಮದುವೆಗೆ ಹೋಗ್ತಿದ್ದೀನಲ್ಲ, ನೀನು ಬಚ್ಚನ ಬರಂಗಿದ್ರೆ ಬಾವಾಗ. ಹಾ ಮಂಜಿಂದ ಹಣ್ಣ, ನಮ್ದು ಬತ್ತೈತೆ ಬತ್ತೈತೆ, ನಿಮ್ದು ಜೊತೆಗೆ ಹೋಗ್ಬೇಕು ಅಂದ್ರೆ ಎಲ್ಲಿಗಾದ್ರೂ ಬತ್ತೈತೆ ನಮ್ದು. ಹ್ಮ್ ಬತ್ತೈತೆ ಬತ್ತೈತೆ, ಯಾಕೆ ಬರಲ್ಲ ನನ್ ಮಗ ನೀನು. ಹ್ಮ್ ಸರಿ, ನಾನು ನಮ್ ಲೋಕಿಗೂ ಫೋನ್ ಮಾಡಿ ಹೇಳ್ಬೇಕು. ಆ ಹೋಗ್ ನೀನ್ ರೆಡಿ ಆಗ್ಬಾ, ನಾನು ಅಷ್ಟೊತ್ತಿಗೆ ಅವನಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ. ಹಲೋ ಲೋ ಲೋಕ, ಯಾಕದ್ ಮಾಡ್ತಿದ್ಯಲ್ಲ?
ನೀವು ಕರೆ ಮಾಡಿರುವ ಚಂದಾದಾರರು ಪಲ್ಟಿ ಹೊಡೆಯುತ್ತಿದ್ದಾರೆ. ಮುಚ್ಕೊಂಡು ಅದೇನ್ ಮ್ಯಾಟ್ರು ಅಂತ ಜಲ್ದು ಹೇಳಿ.
ಈ ನಾಯಿ ಪೂರ್ತಿ ಕೇಳಿಸ್ಕ ಹೇಳದ್ನ ಏನು ಅಂತಾನ, ಆಮೇಲೆ ಪೊಲ್ಟಿನ ಹೊಡಿವಂತೆ, ಮ್ಯಾಕತ್ತಿ ಕೆಳಕನ ಎಗರಿವಂತೆ. ನೀವು ನಮ್ಮ ಸಂಬಂಧಿಕರದೊಂದು ಮದುವೆ ಐತಿ, ನಾನು ಅಳ್ತಿದ್ದೀನಿ, ನಾ ಪಾಶನು ಬರ್ತಾನೆ ಅಂತ ನನ್ನ ಜೊತೆಗೆ, ನೀನು ಬಚ್ಚನಲ್ಲ ಲೋಕಿ.
ಸಂಬಂಧಿಕರು ಯಾರಲ್ಲ, ಯಾರ ಕಡೆರು?
ಈ ನನ್ನ ಮಗಂಗೆ ಎಲ್ಲ ಹೇಳ್ಬೇಕು. ಏ ಲೋ ಲೋಕಿ, ನಮ್ಮ ದೊಡ್ಡಪ್ಪಿಲ್ಲ, ಅವ್ರ ಹೆಂಡ್ತಿಲ್ಲ, ಅವ್ರ ಅತ್ತೆ ತಂಗಿ ಮಗಳು, ಅವ್ರ ಅಜ್ಜಿರ್ ಮೊಮ್ಮಗಳು ಮಗಳು ಸೊಸೆ ಕಣ, ಅವ್ರದ್ದು ಮದುವೆ.
ಅಯ್ಯೋ ಅಪ್ಪನೇ, ಇದೆಲ್ಲ ಈಟುದ್ದ ಹೇಳ್ದೆ, ಆಂಜನೇಯನ್ ಬಾಲ ಹೇಳ್ದಂಗೆ ಏ- ಏನೋ ಹೇಳ್ದೆ, ಅರ್ಥ ಆತು, ಆದ್ರೂ ಅರ್ಥ ಆಗ್ಲಿಲ್ಲ. ಹ್ಞೂ ಸರಿ, ನಾನು ಮನೆಗೆ ಹೇಳಿ ಬರ್ತೀನಿ. ಹ್ಞೂ ಸರಿ, ನೀನು ಹೊಲ್ಟಿರು, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ.
ಹಾ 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 ಸರಿ ಸರಿ, ಜಲ್ ದಾಟ್ಬಾ, ನೀರು ಪರ ಒಯ್ಕೊಂಡು ಚೆನ್ನಾಗಿರೋ ಬಟ್ಟೆ ಇಕ್ಕೊಂಬರು.
ಆಯ್ತಾಯ್ತು. ನೀವು ಕರೆ ಮಾಡಿರುವ ಚಂದಾದಾರರು ನೀರು ಇಕ್ಕಮಕ್ ಹೋಗ್ತಾವ್ರಿ, ಕಟ್ ಮಾಡಿ. ನೀವು ತಿಕಮಚ್ಕೊಂಡು ನೀರು ಇಕ್ಕೊಂಡು ರೆಡಿ ಇರ್ರಿ, ಈಗ ಕಟ್ ಮಾಡಿ.
ಲೋಪ ನನ್ನ ಮಗ. ಅಜ್ಜಿ, ನಾನು ಲೋಕಿರ ಯಾರ ಸಂಬಂಧಿಕರಂತೆ, ಅವ್ರ ಮದುವೆನಂತೆ, ಕರ್ಕೊಂಡು ಹೋಗ್ತೀನಿ ಕಣಜ್ಜಿ.
ಹೌದೇ? ಇಲ್ಲ ಯಾರಂತಲ್ಲ ಪಾಪ?
ಏ ಅವ್ರ ದಡಪ್ಪರ್ ತಂಗಿರ ಅತ್ತೆರ್ ತಮ್ಮನ್ ದಡಪರ್ ದಡಪರ ಅಜ್ಜಿ ಮೊಮ್ಮಗಳು ಸೊಸೆನಂತೆ ಕಣಜ್ಜಿ.
ಹಾ, ಇದೇ ಅಂತಲ್ಲ ಹಿಂಗೆ ಹೇಳ್ದೆ. ಹ್ಮ್ ಎಸೆಟ್ಕೆ ಯಾರ್ದನ ಆಗ್ಲಿ, ಇಬ್ರು ಜೊತೆಗೆ ಹೋಗ್ತಿದ್ದೀರಲ್ಲ, ಹ್ಮ್ ಹುಷಾರಾಗಿ ಹೋಗಿ ಗಾಡ ಬರ್ರಪ್ಪ.
ಹಾ ಓಕೆ ಓಕೆ ಕಣಜ್ಜಿ, ಆತು. ನಾನು ಅದಕ್ಕೆ ನೀರು ಕಮ್ಮಕ್ ಹೋಗ್ತಾ ಇದ್ದೀನಿ, ಬಂದ್ ಆಮೇಕಿಂದ ನಮ್ಮ ಬೆನ್ನು ಉಜ್ಜೋಗು. ಹತ್ತು ನಿಮಿಷಗಳ ನಂತರ.
ಹ್ಮ್ ನನ್ನ ಮಗ ನೀರು ಹಾಕೊಂಡು ರೆಡಿ ಆಗಿರ್ತೀನಿ ಅಂದಾನು, ಇನ್ನ ಆಸೆಗೆ ಅಡ್ರೆಸ್ ಇಲ್ವಲ್ಲ. ಲೋ ಮಂಜ, ಲೋ ಮಂಜ, ಏ ಬಾರಲ್ಲ ಜಲ್ದು. ಈ ಸ್ಕೂಲ್ಗೆ ಹೋಗುವಾಗಂತೂ ಜಲ್ದು ಬರಲ್ಲ, ಮದ್ವೆಗನ ಬಾರ ಜಲ್ದು.
ಏನ್ರೇ ಲೋಕೇಶು, ಹಿಂಗೆ ಪಳ್ಳ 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 ಅಂತ ಮಿಂಚ್ತಾ ಇದ್ದೀರಾ?
ನನ್ನ ಮಗನೇ, ನೀನೇನ್ ಸಾಸ ಬಟ್ಟೆ ಇಕ್ಕೆ ಬಂದಿದ್ದೆ? ನೀನು ಹೊಸ ಬಟ್ಟೆ ಇಕ್ಕೆ ಬಂದಿದ್ದೆ? ನನ್ನ ಮಗನೇ, ನನ್ ಮಾತ್ರ ಮಿಂಚ್ತಾ ಇದೀಯ ಅಂತ ಆಡ್ಕೊಂತೀನಿ. ಲೋಪರ್ ಮಟ್ ಮಂಜ.
ಅಯ್ಯೋ ಬಿಡು ಆತು. ಏನು ಬಾಯಿ ತೆಗೆದ್ರೆ ಬೈಯದೆ, ಬರೇ ನಾನು ಬೈದು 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 ಬಕೆಟ್ಸ್ಕೊಂತವನಪ್ಪ. ತಡೆಯ ಪಾಶನ್ ಕರಿತೀನಿ. ಲೋ ಪಾಶ, ಪಾಶ, ಲೋ ಪಾಕಿಲೆ ಪಾಶ, ಬಾರ ಜಲ್ದು. ಹರ್ರೇ ಮಂಜುಂದು ಹಣ್ಣ, ಕ್ಯಾ ಮಂಜುಂದು ಹಣ್ಣ ಲೋಕದ ಹಣ್ಣ ಇಬ್ರು ಲಕ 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 ಅಂತ ರೆಡಿಗೆ ಹಾಕ್ಬಿಟ್ಟು ಬಂದ್ಬಿಟ್ಟೈತೆ. ಅರೇ ಮದ್ವೆಗೆ ಹೋಗ್ತಾ ಐತೆ ಮಂಜುಂದು ಹಣ್ಣ ಲೋಕಂದು ಹಣ್ಣ, ನಮ್ದು ಇದೇ ಡ್ರೆಸ್ಕಿನಾಗೆ ಬಂದ್ಬಿಟ್ಟೈತೆ ಮದ್ವೆಗೆ. ನಡೀರಿ ನಡೀರಿ ಮತ್ತೆ ಜಾಲ್ ಜಲ್ದು, ನಾವು ಹೋಗೋ ಅಷ್ಟೊತ್ತಿಗೆ ಪಂತೆ ಊಟನೇ ಖಾಲಿ ಆಗೋಗಿರ್ತೈತೆ. ನಡೀರಲ್ಲ ಜಾಲ್ ಜಲ್ದು.
ಸ್ನೇಹಿತರೆ, ನೋಡಿರಲ್ಲ ಹೆಂಗೆ ಅಂತಾನೆ, ಯಾರು ಅಂತಾನೆ ಗೊತ್ತಿಲ್ಲ. ಮದುವೆ ಊಟ ಉಣ್ಬೇಕು ಅಂತಾನೆ ಪಾಸನು ಲೋಕನು ಯಾಕಂಡು ಹೋಗ್ತಿದ್ದೀನಿ. ನೋಡಿದ್ರಿ ಮುಂದಿನ ವಿಡಿಯೋ ಏನಾಕೈತಿ ಅಂಬದ್ನ. ಹಾ, ಹಂಗೆ ನೋಡ್ತಿರೋರೆಲ್ಲ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಆಗಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಹೆಂಗ ಅನ್ನಿಸ್ತು ಅಂತಾನೆ ಕಮೆಂಟ್ನಾಗ ತಿಳಿಸ್ರಿ. ಹೆಂಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ ಟಾಟಾ.